ಅಲ್ಲಿ ವಕ್ಫದ ವಿರುದ್ಧ ಹೋರಾಟಗಾರರಿಗೆ ಸಪೋರ್ಟ್ ಮಾಡ್ತೀರಿ, ಇಲ್ಲಿ ಇಫ್ತಾರ್ ಕೂಟದಲ್ಲಿ ಇದು ಮಾಡ್ತೀರಿ.
ಅದೇನು ಇಫ್ತಾರ್ ಹೋರಾಟ ಮಾಡಿದಂತ ರೈತರಿಗೆ
ಯಾವ್ದು ನಿಮ್ದು ಇಬ್ಬದಿ ನೀತಿ ಏನಿದೆ ಅನ್ನೋದು ಕನ್ಫ್ಯೂಷನ್ ಇದೆ. ಅದು ವಿಡಿಯೋ ವೈರಲ್ ಆಗಿದೆ
ನೋಡಿ, ಅದನ್ನ ಯಾರು ಮಾಡ್ಯಾರ ಅನ್ನೋದು ನನ್ಗೆ ಗೊತ್ತು. ಹೊಟ್ಟೆ ಉರಿದು ಅವ್ರು ಮಾಡಿದ ಗಿರಾಕಿ ಯಾವ್ದೋ congress ಗಿರಾಕಿ ಅದ, ಏನ್ ಅದೇನು ಅದು ಫರಕ್ ಬೀಳಲ್ಲ. ಇದು ಇಫ್ತಾರ್ ಕೂಟ ಅಂತಕ್ಕಂಥದ್ದು ನಮ್ಮಲ್ಲಿ ನಿಮ್ಗೆ ಗೊತ್ತಿರ್ಲಿ, ಒಂದು ಬಾಬಾನಗರದಲ್ಲಿ ಪಾಣಿ ಸಾಬ್ ದರ್ಗಾ ಆಗ್ತದ. ಬಹಳ ಅದ ದರ್ಗಾದ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿ ಹಂಜಾ ಹುಸೇನ್ ದರ್ಗಾ ಅದ. ಹಂಜಾ ಹುಸೇನ್ ದರ್ಗಾ ದರ್ಬಾರ್ ಹಾಸ್ಪಿಟಲ್ ಗ್ರೌಂಡ್ ನಲ್ಲೇ ನಮ್ಮ ಮದುವೆ ಆಗ್ಯದ. ನನ್ನ ಮಗನ ಜವಳ ತೆಗಿಬೇಕಾದ್ರ ಅಲ್ಲಿ ನಾವು ಪಾಣಿ ಸಾಬ್ ದರ್ಗಾದಲ್ಲಿ ಜವಳ ಜವಳ ತೆಗೆದೀವಿ. ನಾವ್ ಎಂದೂ ಜಾತಿ ರಾಜಕಾರಣ ಮಾಡಿಲ್ಲ. ನನ್ನ ಜೊತೆ ಇರೋದಕ್ಕಂತ ಇರ್ತಕ್ಕಂಥವ್ರೆಲ್ಲ ಮುಸಲ್ಮಾನ್ ಸಮಾಜದವ್ರು ಅದಾರ. ಇಫ್ತಾರ್ ಕೂಟದಾಗ ಹೋದ್ರೆ ಏನ್ ತಪ್ಪಾಯ್ತು? ಈಗ ನಾನು ಗುಡ್ಡಾಪುರದ ಆನಂದ್ ತಾಯಿದು ಒಂದೇನೋ ಆ ಇದು ಅರಿವೆ ಹಾಕೊಂಡು ನನ್ನ ತಾಯಿ ಸ್ಮರಣೆ ಮಾಡ್ಕೊಂಡೀನಿ. ಅದನ್ನ ಹಾಕ್ತಾರತ್ತಂದ್ರ ತಾಯಿ ಇವತ್ತಿಲ್ಲ ನಾಳೆ ಆನಂದ್ ತಾಯಿ ಯಾವ ಮಾಡ್ಯಾನ ಅದು ಬೀದಿ ಫಲ ಹಾದಿ ಫಲ ಆಗಿ ಹೋಗ್ತದ ಅದು. ಈಗ ಇಫ್ತಾರ್ ಕೂಡ ಹೋಗುದೇನ್ ತಪ್ಪ? ಇಫ್ತಾರ್ ಕೂಡ ನಾವು ಹೋಗ್ತೀವಿ. ನಮ್ಮಲ್ಲಿ ರೋಜಾನು ಮಾಡ್ತಾರೆ ಇವತ್ತು. ನನ್ನ ಮನ್ಯಾಗ ನಮ್ಮ ಹಿರಿಯ ಅಣ್ಣನೂ ಮಾಡ್ತಾರ. ರಂಜಾನ್ದಾಗ ಪ್ರತಿ ತಿಂಗಳ ನೀವು ಮುಸಲ್ಮಾನರು ಯಾವ ರೀತಿ ನೀವು ಮಾಡ್ತೀರಿ ಅದೇ ರೀತಿ ನಮ್ಮ ಹಿರಿಯ ಅಣ್ಣನು ಕೂಡ ಅವ್ರು ಕುರಾನ್ ಓದ್ತಾರ. ನಮ್ಮ ಮನ್ಯಾಗ ನನ್ನ ಮಗಳು ಕೂಡ ರಂಜಾನ್ ರೋಜಾ ಮಾಡ್ತಾರ. ಏನ್ ತಪ್ಪಿದೆ
ಈಗ ಕೆಲವೊಂದು ಹಿಂದೂ ಪರ ಸಂಘಟನೆಗಳು ಅದನ್ನ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್, ಹಿಂದೊಂದು ಮುಂದೊಂದು ಮಾಡ್ತಾರೆ ಗೌಡ್ರು ಅಂತ.
ನೋಡಿ ನೋಡಿ, ನಾನು ಚಂತನ ಮುಸುಳಿ ಬೈದು ಸಂಜೆ ಮುಂದೆ ಮುಸುಳಿ ಮನೆ ಡಬ್ಬಿತ್ತು ಅಂತ ಇರಂಗಿಲ್ಲ. ಇದೊಂದ್ ತಲೆಗೆ ಇಟ್ಕೊಳ್ಳಿ. ಯಾವ ಬೇಯೋ ಗಿರೇಕಿ ಅದಾವ ಅವು ತೊಡೆ ಅದಾವ, ಇವತ್ತಿನ ನಾಳೆ ಗೊತ್ತಾಗ್ತದ. ಅವ್ ತಲೆ ಮ್ಯಾಗ ಮಾಸ್ ಇಲ್ಲ ಮಾತಾಡಿರ್ತಾವ್ರಿ. ಯಾರ ಕಲ್ಸಿರ್ತಾರ ಗಾವದಾಗ ಊಟಕ್ಕ ರೊಕ್ಕಕ್ಕೆ ದಾರುಕ್ಕ ಯಾರು ರೊಕ್ಕ ಕೊಟ್ಟಿರ್ತಾವ ಮಾತಾಡಿರ್ತಾವ. ಅವಕ್ಕೆ ಯಾಕೆ ಲಕ್ಷ ಕೊಡಕು? ಅದು ಇವತ್ತಿಲ್ಲ ನಾಳೆ ಅದಕ್ಕೆ ಉತ್ತರ ಯಾರು ಕೊಡ್ಬೇಕಾಗಿದೆ ಅವ್ರು ಕೊಡ್ತಾರ, ನಾ ಯಾಕೆ ಕೊಡಕ್ ಹೋಗ್ಲಿ? ಹಿನ್ನೆಲೆ ಗಾಯಕರು ಇರ್ತಾರ. ಈಗ ಒಂದು ಚಮ್ಮ ಇದೇ ಚಳಂ ಬರಿಬೇಕಾದ್ರೆ ಜೋಡಿ ಟಮಡಿನೇ ಇರ್ಬೇಕಾಗ್ತದ. ಎರಡು ಇದ್ದಾಗೆ ಅವು ಚಂದ ಕಾಣೋದು. ಅದು ಒಂದು ಅದು ಬರೀ ಚಳಂ ಅದು ಅದು ನೋಡು ನಮ್ಮ ಮುಂದಿನ ದಿನಮಾನಗಳು ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಾರೆ?